ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಸೇಂಟ್ ಪೀಟರ್ ಮತ್ತು ಪಾಲ್ ಸಂಸ್ಥೆ ಸಮಾಜ ಕಲ್ಯಾಣ ಇಲಾಖೆ ಎಪ್ಪತ್ತೈದು ವರ್ಷಗಳ ವಜ್ರ ಮಹೋತ್ಸವವನ್ನ ಆಚರಿಸಿಕೊಳ್ತಾ ಇದೆ. ಜುಲೈ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದರ ವಜ್ರ ಮಹೋತ್ಸವ ಆಚರಣೆ ಕಾರ್ಯಕ್ರಮವನ್ನ ಸೆಂಟ್ ಪೀಟರ್ ಮತ್ತು ಸಮಾಜ ಕಲ್ಯಾಣ ಇಲಾಖೆಯಿಂದ ಎಪ್ಪತ್ತೈದನೇ ವರ್ಷದ ಅದ್ದೂರಿ ಸಂಭ್ರಮ ಕಾರ್ಯಕ್ರಮವನ್ನ ಆಚರಿಸಿಕೊಳ್ತು. ಈ ಕಾರ್ಯಕ್ರಮವು ಸೆಂಟ್ ಪೀಟರ್ ಮತ್ತು ಪಾಲ್ ಮೈದಾನದಲ್ಲಿ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ಸಮಿತಿಯ ಸದಸ್ಯರು, ಗಣ್ಯರು, ಸಾರ್ವಜನಿಕರು ಭಾಗಿಯಾಗಿದ್ರು. ಸಾವಿರದ ಒಂಬೈನೂರ ಐವತ್ತರಲ್ಲಿ ಸ್ಥಾಪನೆಯಾದ ಸಮಿತಿಯು ಕಳೆದ ಏಳೂವರೆ ವರ್ಷಗಳಿಂದ ಶಿಕ್ಷಣ, ಆರೋಗ್ಯ ರಕ್ಷಣೆ, ಮಹಿಳಾ ಸಬಲೀಕರಣ, ವಿಪತ್ತು ಪರಿಹಾರ ಮತ್ತು ಯುವ ಅಭಿವೃದ್ಧಿಯಲ್ಲಿ ಸಾಧನೆ ಮಾಡಿಕೊಂಡು ಬಂದಿದೆ. ಡಾಕ್ಟರ್ ಎಸ್ ರಾಯ್ಡು ಪರಿಸರ ಪ್ರೇಮಿ ಬಳಗ ಇವರನ್ನ ಕಾರ್ಯಕ್ರಮದಲ್ಲಿ ಶಾಲು ಹೊದಿಸಿ ದೀಪ ಬೆಳಗಿಸುವುದರ ಮೂಲಕ ಸನ್ಮಾನಿಸಲಾಯಿತು.
ಶರಣೆಂಬೆ ತಾಯಿಯ ಯೇಸು ಸ್ವಾಮಿಗೆ, ಶರಣೆಂದೆ ಶರಣೆಂದೆ ನಿಮ್ಮೆಲ್ಲರಿಗೆ, ಶರಣೆಂದೆ ಶರಣೆಂದೆ ನಿಮ್ಮೆಲ್ಲರಿಗೆ. ಜೀವನ ಜಗಮಗಿಸುವ ಸೋಪಾನದ ತೊಟ್ಟಿಲು, ಬದುಕು ರಮಿಸಿ ತೂಗಿಸುವ ಉಯ್ಯಾಲೆ. ಯಾಕೆ ಈ ಮಾತು ಹೇಳ್ತಿದ್ದೇನೆ ಅಂದ್ರೆ, ಶ್ರೀ ಬ್ರಹ್ಮಪುತ್ರ ಮಿತ್ರ ಸತತವಾಗಿ ನಲವತ್ತೇಳು ವರ್ಷಗಳ ಕಾಲ ಚಂದರಹಿತ ವರ್ಗರಹಿತ ಪ್ರೇಮ ಭರಿತದ ಸುಧಾಮಣ್ಣಮ್ಮ ಗೆಳೆತನದೊಂದಿಗೆ ಎಲ್ಲಾ ಜನತೆಯನ್ನು ಸೇರಿಸಿಕೊಂಡು ಇಲ್ಲಿ ಶಾಂತಿ ಪ್ರೀತಿ ನಮ್ಮ ಬಡಾವಣೆಯ new pension line, Royapuram ward ಎಲ್ಲ ಕಡೆ ಕೂಡ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಜೆವಿಯರ್ ಶಿವ ಅವರು ಮಾತಾಡಿದ್ರು, ನನ್ನ ಸಹೋದರ ಚಂದ್ರ ಅವರು ಒಂದು ಮಾತು ಹೇಳಿದ್ರು, ಸರ್ ಕ್ರಿಶ್ಚಿಯನ್ಸ್ ಫಂಡ್ ತುಂಬಾ ಇದೆ ಸರ್ಕಾರದಲ್ಲಿ, ಇದನ್ನು ಒದಗಿಸೋ ಕೆಲಸ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ಇರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳಿಗೆ, ವಿಶೇಷವಾಗಿ ಕ್ರಿಶ್ಚಿಯನ್ ಸಂಘ ಸಂಸ್ಥೆಗಳಿಗೆ ಚರ್ಚ್ಗಳನ್ನ ಜೀರ್ಣೋದ್ಧಾರ ಮಾಡಿ ಒಳ್ಳೆ ಕೆಲಸ ಮಾಡ್ಬೇಕಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ ಸರ್, ನಿಮ್ ಸಹಕಾರ ಬೇಕು ಅಂತ ಕೇಳ್ಕೊಂಡಾಗ ಖಂಡಿತವಾಗ್ಲೂ ಶ್ರೀ ಬ್ರಹ್ಮಪುತ್ರ ಮಿತ್ರ ಸಂಘ ನಾನು ಬಾಲ್ಯದಿಂದ ನೋಡ್ತಾ ಇದ್ದೇನೆ. ಬಹಳ ಅದ್ಭುತವಾಗಿ ಯೇಸು ಸ್ವಾಮಿನ ಬರ್ಮಾಡಿಕೊಂಡು ಸಾಕ್ಷಾತ್ ನಮ್ಮ ರೋಮನ್, ನಾವು ರೋಮ್ಗೆ ಹೋಗ್ತೀವಲ್ಲ, ಅದನ್ನ ಇಲ್ಲಿ ಕಾಣುತ್ತೆ ಇನ್ನೊಂದು ಅರ್ಧ ಗಂಟೆಗೆ. ಇಲ್ಲಿನ ಜನಪ್ರಿಯ ಶಾಸಕರು, ಮನೆ ಮಗ ಸಚಿವರಾಗಿರ್ತಕ್ಕಂಥ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಏನ್ ಜಗಜೀವನ್ ರಾಮ್ ನಗರ ಆಗ್ಲಿ, ನಮ್ಮ ಬಿನ್ನಿಪೇಟೆ ವಿಧಾನಸಭಾ ಕ್ಷೇತ್ರ ಏನಿತ್ತು ಮೊದಲು, ಈಗ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರ ಆಗಿದೆ.
ಕಾರ್ಯಕ್ರಮಕ್ಕೆ
ಆ ಭಾಷೆಗೆ ಸಂಬಂಧಪಟ್ಟಂಗೆ ಧರ್ಮದವರು ಇದ್ದೀವಿ. ಎಲ್ರಿಗೂ ಆ ಯೇಸು ಕ್ರಿಸ್ತ ಶಾಂತಿಯ ಸಂದೇಶವನ್ನ ಕೊಡ್ಲಿ ಅಂತ ಹೇಳ್ತಾ ಬ್ರಹ್ಮಪುತ್ರ ಮಿತ್ರ ಮಂಡಳಿಗೆ ಹೆಚ್ಚಿನ ಶಕ್ತಿ ನಾವು ಖಂಡಿತ ನಾವು ತುಂಬ್ತೀವಿ. ಇದ್ರ ಜೊತೆಯಲ್ಲಿ ನಮ್ಮ ರಾಯಪುರಮಲ್ಲಿ ಸಂತ ರಾಯಪ್ಪ ಮತ್ತು ಚಿನ್ನಪ್ಪ ಸಮಾಜ ಸೇವಾ ಸಮಿತಿ ಅಂತ ಒಂದು ಸಂಘ ರಿಜಿಸ್ಟರ್ ಮಾಡಿದೀವಿ. ನಮ್ಮೆಲ್ಲರಿಗೂ ಮುಂಚಿತವಾಗಿಯೇ ಸಮಾಜದ ನಾನಾ ಕೆಲಸಗಳನ್ನು ಮಾಡಿರುವಂತಹ ನಮ್ಮ ಭಾಸ್ಕರಣ್ಣ ಅವರಿದ್ದಾರೆ, ಅವ್ರನ್ನ ಅಧ್ಯಕ್ಷರಾಗಿ ಮಾಡಿದ್ದೀವಿ. ದೇವರು ನಿಮಗೆ ಶಕ್ತಿ ತುಂಬಲಿ.
ಸಮಸ್ತ ವೀಕ್ಷಕರಿಗೆ ಪರಿಸರ ಪ್ರೇಮಿ ಡಾಕ್ಟರ್ ಈಶ್ವರ್ ಎಸ್ ರಾಯುಡು ಮಾಡುವ ಅತ್ಯಂತ ಪ್ರೀತಿಯ ವಿನಮ್ರ ನಮನಗಳು. ಬಹಳ ಖುಷಿ ಅನಿಸುತ್ತೆ ಈ ದಿವಸ ಪುಣ್ಯ ದಿವಸ ಅಂತ ನಾನಾದ್ರೂ ಭಾವಿಸ್ಕೊಂಡಿದ್ದೇನೆ. ಶ್ರೀ ಬ್ರಹ್ಮಪುತ್ರ ಮಿತ್ರ ಸಂಘದವರು ಸತತವಾಗಿ ನಲವತ್ತೇಳು ವರ್ಷಗಳ ಕಾಲ ಯೇಸು ಕ್ರಿಸ್ತನ ಪ್ರಾರ್ಥನೆ ಮಾಡ್ತಾ, ಶಾಂತಿ ಮಂತ್ರನ ಪಠನೆ ಮಾಡ್ತಾ, ಏನು ನಮ್ಮ ಈ ಕರ್ನಾಟಕದ ಮುಖ್ಯಸ್ಥರಾಗಿರ್ತಕ್ಕಂಥ ಆರ್ಚ್ ಬಿಷಪ್ ಅವರ ಆಶೀರ್ವಾದ ಪಡ್ಕೊಂಡು ಪೂಜನೀಯರು ಅವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಇಲ್ಲಿ ಹೊಸದಾಗಿ ಬಂದಿರತಕ್ಕಂಥ ನಮ್ಮ ರೆವರೆಂಡ್ ಡೊಮಿನಿಕ್ ಝೇವಿಯರ್ ಸಾಹೇಬರು ಹಾಗೆ ರೆವರೆಂಡ್ ಇನ್ಫೆಂಟ್ ಸಾಹೇಬ್ರವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇಲ್ಲಿ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರಪ್ಪ ಏನು ವಿಶೇಷ ಅಂದ್ರೆ, ಶಾಂತಿ ಪ್ರಿಯರು, ಸರ್ವಧರ್ಮಗಳ ಸಮನ್ವಯದ ಮೇರೆಗೆ ಭವ್ಯ ಭಾರತ ನಿರ್ಮಾಣವಾಗಲಿ ಅನ್ನುವಂಥ ಆಶಾಭಾವನೆಯನ್ನು ಇಟ್ಕೊಂಡಿದ್ದಾರೆ. ಸರ್ವಧರ್ಮಗಳ ಶಾಂತಿಯ ತೋಟ. ಇದಕ್ಕೆ ಕಾರಣ ಇಲ್ಲಿನ ಸ್ಥಳೀಯ ಶಾಸಕರು, ಜನಪ್ರಿಯ ಸಚಿವರು ಎಲ್ಲ ಧರ್ಮಗಳ ಜೊತೆಗೆ ಬೆಸೆದು.
ಎಲ್ಲರಿಗೂ ನಮಸ್ತೆ. ಶ್ರೀ ಬ್ರಹ್ಮಪುತ್ರ ಸಂಘದ ವತಿಯಿಂದ ಈ ನಲವತ್ತೇಳನೇ ವರ್ಷದ ಕಾರ್ಯಕ್ರಮ ಏನಿದು ನಡೀತಾ ಇದೆ ಅಂದರೆ, ಸಂಟ್ ಪೀಟರ್ ಪಾಲ್ ಚರ್ಚೆಯ ವಾರ್ಷಿಕ ಹಬ್ಬ ಇದು. ಈ ವಾರ್ಷಿಕ ಹಬ್ಬ ಮಾಡುವಾಗ ಈ ತೇರು ಮೆರವಣಿಗೆ ಈ ನಮ್ಮ ಬಡಾವಣೆಯ ಸುತ್ತ ಬರುವಾಗ ನಾವು ಯೋಜನೆ ಮಾಡಿದ್ವು. ನಾವು ಬಾಡಿಗೆ ನಮ್ಮ ತೇರು ತಗೊಂಡು ನಾವು ಚರ್ಚಿಗೆ ಹೋದ್ರೆ ನಾವು ಇಲ್ಲಿರೋ ಎಲ್ಲ ಜಾತಿ ಜನಾಂಗದವರಿಗೆ ಏನಾದರೂ ಒಂದು ಸಂದೇಶ ಕೊಡಬೇಕು, ಅವ್ರಿಗೆ ಏನಾದರೂ ನಮ್ಮ ಒಂದು ಕೈಯಲಾದಷ್ಟು ಸಹಾಯ ಮಾಡಬೇಕು ಈ ಸಂದರ್ಭದಲ್ಲಿ ಅಂತ ನಾವು ಒಂದು ಉದ್ದೇಶ ಮಾಡಿಕೊಂಡು ನಾವು ಒಂದು ಸಂಘ ಸಂಸ್ಥೆ ಕಟ್ಕೊಂಡು ನಾವು ನಿಂತಿರೋ ಜಾಗ ಒಂದು ತೊಟ್ಟಿ, ಆ ತೊಟ್ಟಿ ಎಲ್ಲ ಕ್ಲೀನ್ ಮಾಡಿ ನಾವೆಲ್ಲ ಸಂಘದಿಂದ ಈ ಜಾಗನ ಒಂದು ಪ್ರಸಿದ್ಧ ಮಾಡಿ ಈ ಜಾಗದಲ್ಲಿ ಯೇಸು ಸ್ವಾಮಿನ ಪ್ರತಿಷ್ಠೆ ಮಾಡಿ ಇಲ್ಲಿರೋ ಎಲ್ಲ ಜಾತಿ ಜನಾಂಗದ ವರ್ಗದವ್ರನ್ನ ಒಟ್ಟುಗೂಡಿಸಿ ನಾವೆಲ್ಲ ಒಂದು ಅಣ್ಣ ತಮ್ಮಂದ್ರ ಥರ ನಾವು ಬಾಳ್ಬೇಕು. ಈ ಯೇಸು ಸ್ವಾಮಿ ಬರೀ ಕ್ರಿಸ್ಟಿ ಕ್ರಿಶ್ಚಿಯನ್ಸ್ ಮಾತ್ರ ಅವ್ರ ದೇವರಿಲ್ಲ, ಅವ್ರನ್ನ ಭಕ್ತಿ ವಿಶ್ವಾಸದಿಂದ ಪೂಜಿಸಿದ್ರೆ ಅವ್ರು ಎಲ್ಲರ ಜೊತೆನೂ ಅವರು ಆಶೀರ್ವಾದ ಮಾಡ್ತಾರೆ ಅಂತ ಒಂದು ಮೆಸೇಜ್ ಕೊಟ್ಟು ಬರೀ ಕಾರ್ಯಕ್ರಮ ಮಾಡ್ಕೊಂಡು ಹೋಗೋದಿಲ್ಲ. ಇಲ್ಲಿರೋ ಬಡ ಮಕ್ಕಳಿಗೆ ಏನಾದರೂ ನಮ್ಮ ಕೈಯಲ್ಲಾದಿದ್ದು ನಮ್ಮ ಸಂಘದಿಂದ ಒಂದು ಅಕ್ಕಿ ವಿತರಣೆ ಆಗಿರ್ಬೋದು, ಒಂದು ಬೆಡ್ಶೀಟು, ಈ ಕಾರ್ಯಕ್ರಮದಲ್ಲಿ ಏನೇನಿದೆ ಸ್ಕೂಲ್ ಹುಡುಗರಿಗೆ ಯೂನಿಫಾರ್ಮು, ಒಂದು ಪುಸ್ತಕನೋ ಇದು ತನಕ ನಾವು ಮಾಡಿಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಈ ಕಾರ್ಯಕ್ರಮದ ಉದ್ದೇಶ ಏನಂದರೆ ಇಲ್ಲಿರೋ ಎಲ್ಲ ಅಣ್ಣ ತಮ್ಮಿದ್ರು ಎಲ್ಲ ವರ್ಗದವರು ಒಟ್ಟಾಗಿ ನಾವು ಬಾಳ್ಬೇಕು, ಒಟ್ಟಾಗಿ ಜೀವಿಸಬೇಕು, ಒಟ್ಟಾಗಿ ನಾವು ಎಲ್ಲರಿಗೂ ಒಂದು ಸಂದೇಶ ಕೊಡಬೇಕು. ನಮ್ಮ ಬಡಾವಣೆಯಲ್ಲಿ ಯಾವ ಒಂದು ಜಾತಿ ಧರ್ಮದ ಭಾವನೆ ಬರಬಾರ್ದು. ಒಂದು ಕಾಲದಲ್ಲಿ ಇತ್ತು. ಆಮೇಲೆ ನಮ್ಮ ಜನನಾಯಕರಾದ ಎಮ್ ಎಲ್ ಎ ಅವರು ಇಲ್ಲಿ ಕ್ಷೇತ್ರಕ್ಕೆ ಬಂದು ಇಪ್ಪತ್ತು ವರ್ಷ ಆದ್ಮೇಲೆ ಒಂದೇ ಒಂದು ಭಾಗದಲ್ಲೂ ಎಲ್ಲೋ ಅವ್ರ ಜಾತಿ ಗಲಾಟೆ ಮಾಡೋಕ್ಕೆ ಬಿಟ್ಟಿಲ್ಲ. ಎಲ್ಲ ವರ್ಗದವ್ರನ್ನೂ ಅವರು ಒಟ್ಟಾಗಿ ಕಟ್ಸ್ಕೊಂಡು ಹೋಗ್ತಾ ಇದ್ದಾರೆ. ಆಕೋಸ್ಕರ ನಾವು ಈ ತನಕ ನಾವು ನಮಗೆ ಶಕ್ತಿ ತುಂಬ್ತಾರೆ. ಅವ್ರು ಈ ಕಾರ್ಯಕ್ರಮಕ್ಕೆ ಬಂದಿಲ್ಲ ಅಂದ್ರು ನಮಗೆ ಅವರು ಎಲ್ಲ ಪೊಲೀಸ್ ವಿಭಾಗ ಆಗಲಿ, ಕೆ ಬಿ ವಿಭಾಗ, ಎಲ್ಲ ಒಂದು ಕಾರ್ಪೊರೇಷನ್ ವಿಭಾಗದಲ್ಲಿ ಅವ್ರು ನಮಗೆ ಶಕ್ತಿ ತುಂಬಿಸಿ ಈ ಹಬ್ಬ ಮಾಡೋಕ್ಕೆ ಅವರು ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡು ನಡೆಸ್ತಾರೆ ಅಂದ್ರೆ ಅದು ತಪ್ಪಾಗಲಾರ್ದು. ಆದ್ರಿಂದ ಈ ಈ ಹಬ್ಬದ ಉದ್ದೇಶ ನಮ್ಮ ಎಲ್ಲ ಜಾತಿ ಧರ್ಮದವರು ಒಟ್ಟಾಗಿ ಅಣ್ಣ ತಮ್ಮಂತರಾಗಿ ಬಾಳ್ಬೇಕಂತ ಈ ಉದ್ದೇಶಕ್ಕೋಸ್ಕರನೇ ನಾವು ಈ ಮುಖ್ಯ ರಸ್ತೆಯಲ್ಲಿ ಈ ಹಬ್ಬವನ್ನು ಮಾಡಿ ನಮ್ಮ ಕೈಯಲಾದಷ್ಟು ಜನಗಳಿಗೆ ಈ ಸಲ ನಮ್ಮ ಪರಿಸರ ಪ್ರೇಮಿ ಈಶ್ವರ ನಾಯ್ಡು, ನಮ್ಮ ಜಾವೇರಿ ಅವರು, ಈ ನಿಮ್ಮ ಕಾರ್ಯಕ್ರಮಗಳನ್ನ ನಾವು ಒಳ್ಳೆ ಉನ್ನತ ಮಟ್ಟಿಗೆ ನಾವು ತಗೊಂಡು ಹೋಗ್ತೀವಿ ಅಂತ ಈ ನಮ್ಮ ಎಲ್ಲ ಮಾಧ್ಯಮ ವರ್ಗದವ್ರನ್ನ ಕರೆಸಿ ಅವ್ರು ನಮಗೆ ಇಷ್ಟೊತ್ತು ನಮ್ಮನ್ನು ನಿಲ್ಲಿಸಿ ನಮಗೆ ಮಾತಾಡಿ ಈ ಒಂದು ಅವಕಾಶ ಮಾಡಿಕೊಟ್ಟಕ್ಕೋಸ್ಕರ ಈ ಬ್ರಹ್ಮಪುತ್ರ ಸಂಘದ ವತಿಯಿಂದ ಕೋಟ್ಯಾಂತರ.
And my name is David, a resident of New Pension Line, J J R Nagar, Main Road, Bangalore. On the occasion of the Saint Peter and Paul Church, seven seventy-five, the golden celebrating. During the celebration, we, we are very happy to invite all the people of this area surrounding by the name of Sri Brahmaputra Mitra Sangha, New Pension Lane, J J R Nagar, Main Road, Bangalore. We the members celebrating forty-seventh year of Saint Peter and Paul Church, Royapuram Feast twenty twenty-five. We are very happy to invite you and all the honorable chief guests, families for the great feast twenty twenty-five. We thank you all of you, God the Almighty. I would like to inform about the saints briefly. We salute this great disciple, Saint Peter and Paul. They are apostles and the disciple of our Lord Jesus Christ. By his great teachings of true love, true life, the normal men became, after hearing the teaching of the Christ, they became a man of God and were good example for us. We like to imitate their unshakable faith, which was on the living God. This is the good news for all the people of this area.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.